ಈಗ ಬರೋ ಹಬ್ಬ ಇದೆ, ಬಕ್ರೀದ್ ಹಬ್ಬ ಮುಂದಿನ ತಿಂಗಳು. ಇದ್ರದ್ದು ಒಂದು ಪ್ರತಿ ತಮ್ಗೆ ಹಸ್ತದಲ್ಲಿ ಕೊಟ್ಟಿದ್ದೀವಿ. ಒಂದು ವಿಶೇಷ ಏನಪ್ಪ ಅಂದರೆ, ಪ್ರತಿ ವರ್ಷವೂ ಬಕ್ರೀದ್ ಹಬ್ಬ ಬಂದಾಗ ಇದೇ ಒಂದು ನಿಮಿತ್ತ ಆಗಿದೆ. ಒಂದು 8 ದಿವಸ ಮುಂಚೆನೇ ನಾವು ಬಂದು ಮತ್ತು ಸರ್ಕಾರ ಹೇಳೋದು ಕೇಳೋದು, ಈ ಥರ ಆಗಬಾರ್ದು ಅಂಥೇಳಿ ಮನವಿ ಮಾಡ್ಕೊತಿರ್ತೀವಿ. ಪ್ರತಿ ವರ್ಷ ಇದು ಆಗ್ತಾಯಿದೆ. ಇದು ಆಗಬಾರ್ದು, ಒಂದು ಸರಿ ಹೇಳಿಬಿಟ್ರಪ್ಪ ಅಂದ್ರೆ ಅದು ಅನುಕೂಲ ಆಗ್ತದೆ ಎಲ್ಲರಿಗೂ ಅಂತ. ದಯವೇ ಧರ್ಮದ ಮೂಲವೇ ಅಂಥೇಳಿ ನಮ್ಮಲ್ಲಿ ಹಿರಿಯವರು ಹೇಳಿದ್ದಾರೆ. ಅದು ಎಲ್ಲರೂ ಪಾಲಿಸ್ತಾರೆ, ನಾವು ಕೂಡ ಪಾಲಿಸ್ತೀವಿ. ಹಾಗಾಗಿ ಪ್ರಾಣಿಗಳಿಗೆ, ಅದರೊಳಗೆ ವಿಶೇಷವಾಗಿ ನಮ್ಮ ಗೋಮಾತೆಗಳಿಗೆ ಕಸ ಕಾಣಿಕೆ ಒಯ್ದು ಕಡ್ದು ಅವರು ಏನು ಬಕ್ರೀದ್ ದಿವಸ ಅದು ಎಲ್ಲನೂ ನೋಡೋಕ್ಕಾಗಂಗಿಲ್ಲ, ಆ ಥರ ಮಾಡ್ತಾರೆ. ಸೊ ಅದು ಆಗಬಾರ್ದು ಅಂಥೇಳಿ ಜಿಲ್ಲಾ ಆಡಳಿತಕ್ಕೆ ಮತ್ತು ಸರ್ಕಾರಕ್ಕೆ ನಮ್ಮ ಮನವಿ ಇದೆ. ಇತ್ತೀಚೆಗೆ ನಾವು ಒಂದು ಸುಮಾರು 4000 ಹಸುಗಳು ಬಂದಿದ್ದವು ಅಂತ ನಮ್ಮ ಮಾಹಿತಿಗಿದೆ. ಅವೆಲ್ಲನೂ ರಕ್ಷಣೆ ಮಾಡಬೇಕು. ಅವೆಲ್ಲ ಒಂದು ಕಡೆ ಕೂಡಿ ಹಾಕಿ ಒಂದು ಕಡೆ ಇಟ್ಟು ಅದಕ್ಕೆ ರಕ್ಷಣೆ ಮಾಡಿ ಅದಕ್ಕೆ ಏನಾರ ಬೇಕಾದಂಥ ಜಾಗ ವ್ಯವಸ್ಥೆ ನಾವು ಮಾಡಿಕೊಡ್ತೀವಿ. ಹಬ್ಬ ಆದ ನಂತರ ಮತ್ತು ಅವರು ಯಾರು ರೈತರಿರ್ತಾರೆ, ಯಾರು ಬೇಕು ತಂದಿರ್ತಾರೋ ವಾಪಸ್ ಕೊಟ್ಟರೆ ಅದು ಅನುಕೂಲ ಆಗ್ತದೆ, ನಮ್ಮ ಸಮಾಜಕ್ಕೆ ಒಳ್ಳೇದಾಗ್ತದೆ ಅಂತೇಳಿ ನಮ್ಮ ಮನವಿ ಇದೆ.
ಪ್ರೆಸ್ ಮೀಟ್ ಮಾಡಿದ್ರು, ಅದ್ರ ಪ್ರತಿ ಕೂಡ ತಾವು ಹಚ್ಚಿದ್ದೀವಿ ನಾವು. ಈಗಾಗಲೇ ಬರೀ ಹೇಳಿಕೆ ಆಗ್ತಾ ಇದೆ, ಕಾರ್ಯರೂಪಕ್ಕೆ ಬರ್ತಾ ಇಲ್ಲ. ಹೀಗಾಗಿ ಬರುವಂಥ ದಿನಗಳಲ್ಲಿ ಜಿಲ್ಲಾಡಳಿತ ಅವರು ಕಾನೂನು ಕೈಕ್ರಮ ಕೊಳ್ಳಿಲ್ಲ ಅಂದರೆ ಪ್ರತಿಯೊಬ್ಬ ಹಿಂದೂ ಕಾರ್ಯಕರ್ತರಂತ ನಾವು ನಮ್ಮ ಹಿಂದೂ ಧರ್ಮದ ಗೋಮಾತೆಯ ರಕ್ಷಣೆ ಮಾಡುವಂಥ ಕೆಲಸ ಪ್ರತಿಯೊಬ್ಬ ಹಿಂದೂ ಕಾರ್ಯಕರ್ತ ಆದ ನಾವೆಲ್ಲರೂ ಕೂಡ ಕೈಗೆ ತಗೋಬೇಕಾಗ್ತದೆ. ಕಾನೂನಾತ್ಮಕವಾಗಿ ರಕ್ಷಣೆ ಮಾಡುವಂಥ ಕೆಲಸ ನಾವು ಮಾಡಬೇಕಾಗ್ತದೆ. ಅದರಲ್ಲಿ ಏನಾರಾದರೂ ಅಡೆತಡೆಗಳಾದರೆ ಅಥವಾ ಕಾನೂನು ಸುವ್ಯವಸ್ಥೆ ಏನಾದರೂ ಹದಗೆಟ್ಟರೆ ಇದಕ್ಕೆ ನೇರವಾಗಿ ಜಿಲ್ಲಾಡಳಿತ ಮತ್ತು ರಾಜ್ಯ ಸರ್ಕಾರ ಹೊಣೆಯಾಗ್ತದೆಂಬ ಈ ಪತ್ರಿಕಾ ಮುಖಾಂತರ ನಾನು ಎಚ್ಚರಿಕೆಯನ್ನು ಕೊಡುತ್ತೇನೆ. ಇದೇ ರೀತಿಯಾಗಿ ಅವರು ಇನ್ನೂ ಅದನ್ನು ಕೂಡ ಎಚ್ಚರಿಕೊಂಡು ಕ್ರಮ ತೆಗೆದುಕೊಳ್ಳೋದಂದರೆ ಬರುವಂಥ 2ನೇ ತಾರೀಕು DC ಆಫೀಸ್ಗೆ ಮುತ್ತಿಗೆ ಹಾಕುವಂಥ ಕೆಲಸ ಕೂಡ ನಾವು ವಿಶ್ವ ಹಿಂದೂ ಪರಿಷತ್ ವತಿಯಿಂದ ಮಾಡಲಾಗ್ತದೆ. ಈಗಾಗಲೇ ಗೋಹತ್ಯೆ ನಿಷೇಧ ಕಾಯ್ದೆ ತಮಗೆಲ್ಲ ಗೊತ್ತಿರುವಂತೆ ಎಲ್ಲವನ್ನೂ ಕೂಡ ಸ್ಪಷ್ಟವಾಗಿದೆ. ನಮ್ಮ ಸರ್ಕಾರದಲ್ಲಿ ರಾಜ್ಯ ಸರ್ಕಾರದ ಗೋಹತ್ಯೆ ನಿಷೇಧ ಕಾಯ್ದೆ 2029 ವಿಧೇಯಕ 69ರಲ್ಲಿ ಸ್ಪಷ್ಟವಾಗಿ ಯಾವುದೇ ಗೋಹತ್ಯೆಗಳನ್ನು ಮಾಡಬಾರದು ಅಂತ ಇದೆ. ಹೀಗಾಗಿ ಅದನ್ನು ನಾವು ರಕ್ಷಣೆ ಮಾಡುವಂಥ ಕೆಲಸ ಜಿಲ್ಲಾಡಳಿತಕ್ಕೆ ಮಾಡ್ಬೇಕಂಬುದೇ ನಮ್ಮ ಮನವಿ ಇದೆ ಅವ್ರ ಹತ್ರ. ಹೀಗಾಗಿ ನಾವು ಅವರಲ್ಲಿ ವಿನಂತಿ ಮಾಡ್ತೀವಿ, ಮನವಿ ಮಾಡ್ತೀವಿ. ಈಗಾಗಲೇ 22ನೇ ತಾರೀಕು ಕೊಟ್ಟಿದ್ದೀವಿ ಒಂದು ಮನವಿ, ಆದ್ರೂ ಕೂಡ ಇನ್ನೊಂದು ಸಲ ಪತ್ರಿಕಾ ಮುಖಾಂತರ ನಾವು ಕೊಡ್ತಾ ಇದ್ದೀವಿ. ಇದನ್ನೂ ಆಗಲಿಲ್ಲ ಅಂದರೆ DC ಕಚೇರಿವರೆಗೆ 2ನೇ ತಾರೀಕು ಬರುವಂಥ ಜೂನಲ್ಲಿ 2ನೇ ತಾರೀಕಿಗೆ DC ಕಚೇರಿಗೆ ಮುತ್ತಿಗೆ ಹಾಕುವಂಥ ಕೆಲಸ ನಾವು ಮಾಡೋರಿದ್ದೀವಿ ವಿಶ್ವ ಹಿಂದೂ ಪರಿಷತ್ ವತಿಯಿಂದ.
ಈಗ ನಿಮ್ಮ ಸರ್ವೆ ಪ್ರಕಾರ.